ರೈತರ ಹೆಸರಲ್ಲೇ ಇದೆ. ವಕ್ಫ್ ಅಂತ ಹೇಳಿ ಪಹಣಿಯಲ್ಲಿ ಕೂತಿದ ಮಾತ್ರಕ್ಕೆ ರೈತರ ಮೇಲೆ ಕೇಸ್ ಹಾಕಿದ್ದಾರೆ.
ನಾವು ಇದ್ದಿದ್ದು ಒಂದು ಹತ್ತು ಜನ, ಅವ್ರು ಬಂದಿದ್ದು ಐನೂರು ಜನ. ದೊಣ್ಣೆ ಕೊಲ್ಲುಗಳು ಮುಚ್ಚುಗಳೆಲ್ಲ ಎತ್ಕೊಂಡ್ಬಂದು ನಮ್ಮನ್ನ ಆಚೆಗೆ ಹಾಕ್ಬಿಟ್ಟು ಕಿತ್ಕೊಂಡ್ಬಿಟ್ರು ನಮ್ಮ ಜಾಗ.
ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಾ ಬರ್ತಾ ಇದ್ರಿ?
ತೊಂಬತ್ತೈದು ವರ್ಷದಿಂದ ನಮ್ಮ ನಾಲ್ಕು ತಲೆಮಾರಿಂದ ಬ ಬ ಉಳುಮೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವಾಗ ಅಲ್ಲಿ ಯಾರು ಹೋಗೋಕ್ಕಿಲ್ಲ, ಪೊಲೀಸರು ಕಾವಲಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಬೆಂಬಲ ಜಾಸ್ತಿ ಇದ್ದ ಇದರಿಂದನೇ ಅಲ್ಲಿ ಇರೋ ಪ್ರಭಾವಿ ನಾಯಕರಿಂದ ಅವರು ಆ ಥರ ಮೆರೆದಾಡ್ತಾ ಇದ್ದಾರೆ.
ಆ, ಈ ವಕ್ಫ್ ಅನ್ನೋ ಕಾಯ್ದೆ ಅಡಿಯಲ್ಲಿ ಎಷ್ಟೋ ರೈತರುಗಳು ತಮ್ಮ ಜಮೀನನ್ನ ಕಳ್ಕೊಂಡಿದ್ದಾರೆ. ನಿಮ್ಮ ಜಮೀನು ಕೂಡ ವಕ್ಫ್ ಪಾಲಾಗಿದೆ ಅಂತ ಕೇಳಿದ್ವಿ. ಏನ್ ಸರ್, ಹೆಂಗ್ ಪಾಲಾಯ್ತು? ನೀವು ಆರ್ ಟಿ ಸಿ ಚೆಕ್ ಮಾಡಿರ್ಲಿಲ್ವಾ? ಏನು ಅದು?
ಅರವತ್ತೈದರಿಂದ ಪಾಣಿ ಬರ್ತಾ ಇದೆ ನಮ್ಮ ನಮ್ಮ ಹೆಸರಲ್ಲಿ, ನಮ್ಮ ತಾತ ಹೆಸರಲ್ಲಿ. ಮತ್ತು ಹಾಗೆ ನಾವು ಉಳುಮೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಕ್ರಯ ಆಗಿದೆ. ಮತ್ತು ಟ್ರಿಬ್ಯುನಲ್ಗೆ ಹೋಗಿದ್ವಿ. ಟ್ರಿಬ್ಯುನಲಲ್ಲಿ ವಜಾ ಆಗಿದೆ. ಯಾರಿಗೆ? ಇಬ್ರಿಗೂ ವಜಾ ಆಗಿದೆ. ಅವರು ವಕ್ಫ್ ಬೋರ್ಡ್ಗೆ ಬರಲ್ಲ ಅಂತ ವಜಾ ಆಗಿದೆ, ನಮಗೂ ವಜಾ ಆಗಿದೆ.
ಓಕೆ
ನಾವು ಉಳ್ಕೊ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ವಿ.
ಓಕೆ
ಎರಡು ಸಾವಿರದ ಹದಿನಾರು ಹದಿನೇಳುವರೆಗೂ ಬಂದಿದೆ ಪಾಣಿ.
ಓಕೆ
ಹದಿನೆಂಟರಲ್ಲಿ ಎ ಸಿ ಡಿ ಸಿ ಕೋರ್ಟಲ್ಲಿ ಹಾಕೊಂಡ್ರು ಅವರು, ಅವ್ರಿಗೆ ಆಗೋಯ್ತು. ಮತ್ತು ಡಿ ಸಿಯಲ್ಲಿ ಡಿ ಸಿ ಕೋರ್ಟಲ್ಲಿ ಅವ್ರಿಗೆ ಆಗೋಯ್ತು. ಮತ್ತು ಟ್ರಿಬ್ಯುನಲ್ ಹಾಕ್ಕೊಂಡ್ರು ಭೂನ್ಯಾಯ ಮಂಡಳಿಯಲ್ಲಿ, ಅದು ಅದರಲ್ಲಿನೂ ಅವ್ರಿಗೆ ಆಗೋಗ್ಬಿಡ್ತು.
ನೀವು ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಾ ಬರ್ತಾ ಇದ್ರಿ?
ತೊಂಬತ್ತೈದು ವರ್ಷದಿಂದ ನಮ್ಮ ನಾಲ್ಕು ತಲೆಮಾರಿಂದ ಬ ಬ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓಕೆ. ಎರಡ್ ಸಾವಿರದ ಹದಿನಾರು ಹದಿನೇಳರವರೆಗೆ ವಕ್ಫ್ ಅಂತ ಹೆಸರು ಇರಲಿಲ್ಲ, ಆಮೇಲೆ ವಕ್ಫ್ ಅಂತ ಬಂತು.
ಹಾಂ ಹಾಂ ಮೊದಲು ಇನಾಮತಿ ಇತ್ತು, ಅದು ಇನಾಮತಿ ಜಮೀನು.
ಓಕೆ
ಅದೇ ಇನಾಮತಿ ಬಂದು ವಕ್ಫ್ ಸೇರಿಸವ್ರೆ.
ಓಕೆ.
ಅದು ಮೊನ್ನೆ ರೀಸೆಂಟಾಗಿ ಹೈಕೋರ್ಟಲ್ಲಿ ಆರ್ಡ್ರ್ ಕೂಡ ಆಗಿದೆ. ಆದ್ರೂ ಬಂದು ಈ ಕೋಸು ಬೆಳೆ ಇತ್ತು, ನಮ್ಮ ಕೋಸು ಇಕ್ಕಿದ್ವಿ ಐದು ಎಕರೆಗೂ ಸೇರಿ. ಆ ಬಂದಿದ್ದೆ ಅವರು ಒಂದು ಐನೂರು ಜನ ಬಂದರು. ನಾವು ಅಲ್ಲೇ ಇದ್ದೀವಿ, ಸರ್ವೆ ಮಾಡಬೇಕು, ಆಚೆ ಬನ್ನಿ ಅಂತ ಹೇಳಿದ್ರು. ಆಚೆ ಬ ಯಾಕೆ ಏಕೆ ಅಂತ ಹೇಳಿದ್ರೆ, ನಮ್ದಿದು ವಕ್ಫ ವಕ್ಫ್ರ ವಕ್ಫಾಸ್ತಿ ಇದು, ಬನ್ನಿ ಅಂತ ಹೇಳಿದ್ರು. ವಕ್ಫ್ ಅಂದರೆ ಏನು ಹೆಂಗೆ ಅಂತ ಹೇಳಿದ್ರೆ, ನಮ್ದಿದು ಅಂತ ಹೇಳಿದ್ದೆ. ಅವರು ಏನು ಅಂತ ಹೇಳಿದ್ರೆ, ಗೆಜೆಟ್ ನೋಟಿಫಿಕೇಷನ್ ಆಗಿದೆ ನಮ್ಮದು, ಅರವತ್ನಾಲ್ಕು ಅರವತ್ತೈದು ಗೆಜೆಟ್ ನೋಟಿಫಿಕೇಷನ್ ಇದೆ ಅಂತ ಹೇಳಿದ್ರು. ಬಂದಿದ್ದೆ, ಉಳ್ಬಿಟ್ಟಿದ್ದೆ, ಸರ್ವೆ ಮಾಡಿಸ್ಬಿಟ್ಟು ಬೋರ್ಡ್ ನಾಟ್ಬಿಟ್ಟು ಹೊರಟೋದ್ರು.
ಇವಾಗ ನೀವು ಆ ಜಮೀನು ಬೇಲಿ ಎಲ್ಲ ಹಾಕಿದಾರಾ?
ಬೇಲಿ ಎಲ್ಲ ಆಗ ಹಾಂ ಮತ್ತೆ ನಾವು ಹೋಗಿದ್ದೆ, ನಾವು ಮೊನ್ನೆ ಮಳೆ ಬಿತ್ತಲ್ಲ ಹೋಗಿದ್ದೆ, ಟ್ಯಾಕ್ಟ್ರ್ ಎತ್ಕೊಂಡು ಹೋಗಿದ್ದೆ, ಬೋರ್ಡ್ಗಳು ಕಿತ್ತಾಕಿ ಉಳುಮೆ ಮಾಡಿದ್ವಿ.
ಓಕೆ, ನಿಮ್ಮ ಜಮೀನಲ್ಲಿ ನೀವು ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡಕ್ ಹೋಗಿದ್ದಕ್ಕೆ ನಿಮ್ಮ ಟ್ರ್ಯಾಕ್ಟರ್ನ ಜಪ್ತಿ ಮಾಡಿದ್ರು.
ಜಪ್ತಿ ಮಾಡಿದ್ರು. ಮತ್ತು ನಮ್ಮ ಮೇಲೆ ಕೇಸ್ ಹಾಕಿದ್ರು. ಇವಾಗ ಅಲ್ಲಿ ಯಾರು ಹೋಗೋಕ್ಕಿಲ್ಲ, ಪೊಲೀಸರು ಕಾವಲಿದ್ದಾರೆ.
ಓಕೆ, ಬೇಲಿ ಎಲ್ಲ ಮಾಡಿದ್ದಾರೆ ಅನ್ಸುತ್ತೆ ಅವರು.
ಹಾಂ, ಮಾಡಿದ್ದಾರೆ.
ಏನು ಹೇಳಕ್ ಇಷ್ಟಪಡ್ತೀರಾ ಸರ್? ಏನಕ್ಕೆ ವಕ್ಫ್ ಇಷ್ಟೊಂದು ಮಿತಿ ಮೀರಿದ ವರ್ತನೆ ಮಾಡ್ತಾ ಇದೆ? ಏನು ಅನ್ಸುತ್ತೆ
ಕಾರ್ ಕಾಂಗ್ರೆಸ್ ಸರ್ಕಾರದ ಬೆಂಬಲ ಜಾಸ್ತಿ ಇದ್ದ ಇದರಿಂದನೇ ಅಲ್ಲಿ ಇರೋ ಪ್ರಭಾವಿ ನಾಯಕರಿಂದ ಅವರು ಆ ಥರ ಮೆರೆದಾಡ್ತಾ ಇದ್ದಾರೆ.
ನಿಮಗೆ? ನ್ಯಾಯ ಸಿಗುತ್ತೆ ಅನ್ಸುತ್ತೆ ಸರ್?
ಖಂಡಿತ ನ್ಯಾಯ ಸಿಗ್ತದೆ ಅನಿಸ್ತದೆ ಇವಾಗ ಇವಾಗಿರೋ ಇದರಲ್ಲಿ. ನರೇಂದ್ರ ಮೋದಿಯವರು ಇದು ಕಾಯ್ದೆ ಏನಾದರೂ ರದ್ದುಗೊಳಿಸ್ತಾರೆ ಅಂತ ನಮಗೆ ನನ್ನ ನಂಬಿಕೆ ಬಂದಿದೆ.
ಎಷ್ಟು ಎಕರೆ ಜಮೀನು ಸರ್?
ಟೋಟಲ್ಲು ಐದು ಎಕರೆ.
ಐದು ಎಕರೆ ಜಮೀನಿಗೆ ವಕ್ಫ್ ಪಾಲಾಗಿದೆ.
ಹಾಂ
ನೀವು ಆ ಜಮೀನೇ ನಂಬ್ಕೊಂಡಿದ್ದಂಥವ್ರು.
ಹಾಂ ಆ ಜಮೀನೇ ನಂಬ್ಕೊಂಡಿದ್ದೀವಿ.